ಸಕ್ಕರೆ ಕಾರ್ಖಾನೆಗಳು ಪ್ರತಿ ಟನ್ ಕಬ್ಬಿಗೆ ₹3,500 ದರ ನಿಗದಿಪಡಿಸಬೇಕು ಎಂದು ಆಗ್ರಹಿಸಿ ಕಬ್ಬು ಬೆಳೆಗಾರರು ಕಳೆದ 7 ದಿನಗಳಿಂದ ನಡೆಸುತ್ತಿರುವ ಪ್ರತಿಭಟನೆ ಉಗ್ರ ಸ್ವರೂಪ ಪಡೆದುಕೊಳ್ಳುತ್ತಿದ್ದು, ಬೆಳಗಾವಿ, ವಿಜಯಪುರ ಜಿಲ್ಲೆಯ ಹಲವೆಡೆ ರಸ್ತೆ ತಡೆ ನಡೆಸಿ ರೈತರು ಉಗ್ರ ಪ್ರತಿಭಟನೆಗೆ ಮುಂದುವರೆಸಿದ್ದಾರೆ. ಈ ಮಧ್ಯೆ ರೈತರ ಹೋರಾಟಕ್ಕೆ ಪ್ರತಿಪಕ್ಷ ಬಿಜೆಪಿ, ಕರವೇ ಹಾಗೂ ಸ್ವಾಮೀಜಿಗಳು ಬೆಂಬಲ ವ್ಯಕ್ತಪಡಿಸಿದ್ದು, ಹೋರಾಟದ ಕಿಚ್ಚು ಹೆಚ್ಚಿಸಿದೆ. ಇದರ ಬೆನ್ನಲ್ಲೇ ಸರ್ಕಾರ ಪ್ರತಿಭಟನಾ ನಿರತ ರೈತರ ಜೊತೆ ಸಂಧಾನಕ್ಕೆ ಮುಂದಾಗಿದ್ದು, ಸರ್ಕಾರದ ಪ್ರತಿನಿಧಿಯಾಗಿ ಸಚಿವ H.K. Patil ಅವರು ಕಬ್ಬು ಬೆಳೆಗಾರರ ಜೊತೆ ಮಾತುಕತೆ ನಡೆಸಿದರು. ಆದರೆ ರೈತರು ತಮ್ಮ ಬೇಡಿಕೆ ಈಡೇರಿಕೆಗೆ ಪಟ್ಟು ಹಿಡಿದಿದ್ದರಿಂದ ಸಂಧಾನ ಸಭೆ ವಿಫಲಗೊಂಡಿದ್ದು, ಬೇಡಿಕೆ ಈಡೇರಿಕೆಗೆ ರೈತರು ಗುರುವಾರ ಸಂಜೆಯವರೆಗೆ ಡೆಡ್ಲೈನ್ ನೀಡಿದ್ದಾರೆ. ಬೇಡಿಕೆ ಈಡೇರದಿದ್ದರೆ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರದಲ್ಲಿ ಕಳೆದ 7 ದಿನಗಳಿಂದ ಕಬ್ಬು ಬೆಳೆಗಾರರು ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಸೂಚನೆ ಮೇರೆಗೆ ಸಚಿವ H.K. Patil ಅವರು ಸರ್ಕಾರದ ಪ್ರತಿನಿಧಿಯಾಗಿ ರೈತರೊಂದಿಗೆ ಸಂಧಾನ ನಡೆಸಲು ಇಲ್ಲಿಗೆ ಆಗಮಿಸಿದ್ರು. ಸಂಜೆ 4:30 ವೇಳೆಗೆ ರೈತರೊಂದಿಗೆ ಸಂಧಾನ ಸಭೆ ಆರಂಭಿಸಿದ್ರು. ತಕ್ಷಣವೇ ಪ್ರತಿ ಟನ್ ಕಬ್ಬಿಗೆ ₹3,500 ದರ ನಿಗದಿ ಮಾಡಿ ಘೋಷಣೆ ಮಾಡಿ ಕಾರ್ಖಾನೆ ಹಂಗಾಮು ಆರಂಭಿಸಲು ಕ್ರಮ ಕೈಗೊಳ್ಳಬೇಕು. ಉಳಿದ ಬೇಡಿಕೆಗಳನ್ನು 4ರಿಂದ 5 ದಿನಗಳ ಬಳಿಕ ಈಡೇರಿಸಬೇಕೆಂದು ರೈತರು ಪಟ್ಟು ಹಿಡಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ಸರ್ಕಾರ ಒಂದೇ ನಿರ್ಣಯ ತೆಗೆದುಕೊಳ್ಳಲು ಆಗುವುದಿಲ್ಲ. ಸಕ್ಕರೆ ಕಾರ್ಖಾನೆ ಮಾಲೀಕರು ಕೇಂದ್ರ ಸರ್ಕಾರದ ಜೊತೆಗೆ ಮಾತನಾಡಬೇಕು. ಇದಕ್ಕಾಗಿ ಕೆಲವೊಂದು ಹೊಸ ಮಸೂದೆಯ ಅವಶ್ಯಕತೆ ಇದೆ. ಗುರುವಾರ ಸಂಜೆ ನೀವು ನಿಯೋಗದೊಂದಿಗೆ ಬೆಂಗಳೂರಿಗೆ ಬನ್ನಿ, ಸಿಎಂ ಅವರನ್ನ ಭೇಟಿ ಮಾಡಿಸ್ತೇನೆ ಎಂದು ಭರವಸೆ ನೀಡಿ ಪ್ರತಿಭಟನೆ ಕೈಬಿಡುವಂತೆ ಮನವಿ ಮಾಡಿದ್ರು. ಆದರೆ ರೈತರು ಇದಕ್ಕೆ ಒಪ್ಪಲಿಲ್ಲ. ನಾವು ಯಾರೂ ಸಿಎಂ ಬಳಿ ಬರುವುದಿಲ್ಲ, ನೀವೇ ಅವರ ಜೊತೆಗೆ ಚರ್ಚಿಸಿ ಗುರುವಾರ ಸಂಜೆಯೊಳಗೆ ನಿರ್ಧಾರ ಪ್ರಕಟಿಸಬೇಕು. ಸರ್ಕಾರದ ನಿರ್ಧಾರ ಸ್ಪಷ್ಟವಾದ್ರೆ ನಾವು ಹೋರಾಟ ನಿಲ್ಲಿಸ್ತೇವೆ, ಇಲ್ಲದಿದ್ರೆ ಉಗ್ರ ಹೋರಾಟ ನಡೆಸ್ತೇವೆ. ನವೆಂಬರ್ 7ರಂದು ಹೆದ್ದಾರಿ ಬಂದ್ ಮಾಡುವುದಾಗಿ ಎಚ್ಚರಿಸಿದರು. ರೈತರು ಬಿಗಿಪಟ್ಟು ಹಿಡಿದ್ರಿಂದ ಸಿಎಂ ಜೊತೆ ಚರ್ಚಿಸಿ ನಿರ್ಧಾರ ತಿಳಿಸುವುದಾಗಿ ಹೇಳಿ ಸಚಿವರು ಹೊರಟರು. ಈ ಮಧ್ಯೆ ಸಚಿವರು ಮರಳುವಾಗ ರೈತರು ಅವರ ವಾಹನಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಮುಂದೆ ಹೋಗದಂತೆ ತಡೆಯುವ ಯತ್ನ ಮಾಡಿ ಕಾರಿನ ಕೆಳಗೆ ಉರುಳಿ ಪ್ರತಿಭಟನೆ ನಡೆಸುವ ಯತ್ನ ಮಾಡಿದ್ರು. ಪೊಲೀಸರು ಪ್ರತಿಭಟನಾಕಾರರನ್ನ ತಡೆದು ಸಚಿವರಿಗೆ ತೆರಳಲು ಅನುವು ಮಾಡಿಕೊಟ್ರು.
ಒಪ್ಪಿಗೆ ಇದೆಯಾ? ನಾಳೆ ಭೇಟಿ ಆಗ್ತೀರಾ?
ಒಪ್ಪಿಗೆ ಇಲ್ಲ ಮೇಡಮ್. ನಾವು ಯಾರನ್ನೂ ಭೇಟಿ ಆಗಂಗಿಲ್ಲ ಮೇಡಮ್. ಯಾರೇ ಬಂದ್ರು ನಮ್ಮ ವೇದಿಕೆಗೆ ಬಂದು ಭೇಟಿ ಆಗಬೇಕು. ನಾವು ಯಾರ ಹತ್ರ ಹೋಗಂಗಿಲ್ಲ, ಯಾವ ಆಫೀಸ್ಗೆ ಹೋಗಂಗಿಲ್ಲ, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗಂಗಿಲ್ಲ, ಸಚಿವರ ಹತ್ರ ಹೋಗಂಗಿಲ್ಲ. ಇದೇ ನಮಗೆ ವಿಧಾನಸೌಧ ಎಲ್ಲ ರಾಜಕಾರಣಿಗಳು ಅಧಿಕಾರಿ ಇಲ್ಲೇ ಬಂದು ಭೇಟಿ ಆಗಬೇಕು, ಇಲ್ಲೇ ಬಗೆಹರಬೇಕು.
ನಾಳೆ ಮಾತುಕತೆ ಇಲ್ಲದೆ ಹೆಂಗ್ ಬಗೆಹರಿಯುತ್ತೆ?
ಮಾತು
ಕಾರ್ಖಾನೆಗಳ ಮಾಲೀಕರ ಜೊತೆ ಮಾತಾಡ್ಬೇಕು, ರೈತರ ಜೊತೆ ಮಾತಾಡ್ಬೇಕು. ಮಾತಾಡದೆ ಸಮಸ್ಯೆ ಹೆಂಗ್ ಬಗೆಹರಿಸ್ಬೇಕು ಸರ್ಕಾರ ಅಂತ ಕೇಳ್ತಿದ್ದಾರೆ.
ಈಗ ಸಚಿವರಿಗೆ ವಿನಂತಿ ಮಾಡ್ಕೊಂಡಿವಿ, ಜಿಲ್ಲಾಧಿಕಾರಿಗಳ ನೇತೃತ್ವದೊಳಗೆ ಫ್ಯಾಕ್ಟರಿ ಮಾಲೀಕರು, MDಗಳು ಎಲ್ಲರನ್ನೂ ಕರೆದು ಮೀಟಿಂಗ್ ಮಾಡ್ರಿ. ನಮ್ಮ ರೇಟ್ ಘೋಷಣೆ ಆದ್ರೆ ಹೋರಾಟ ಹಿಂದೆ ತಕ್ಕೋತೀವಿ, ಇಲ್ಲಾಂದ್ರೆ ಹೋರಾಟ ನಿರಂತರ ನಾವು ಘೋಷಣೆ ಮಾಡಿಬಿಟ್ಟಿವಿ.
ನಾಳೆ ಮಾತುಕತೆಗೆ ಬರ್ರಿ ಅಂತ ಹೇಳಿ ಆಹ್ವಾನ ಕೊಟ್ಟಿದಾರ್ರಿ.
ಈಗಾಗ ನಾವು ಹೋಗಾಗಿಲ್ಲ ಮೇಡಮ್. ಮಾತುಕತೆ ಹಿಂದೆ ಹೀಗಾಗೆ ರೈತ ಸಂಘ ಹಾಳಾಗಿ ಹೋಗ್ಯದ.
ನಾಳೆ ಕಬ್ಬು ಬೆಳೆಗಾರರ ಜೊತೆ ಮಾತುಕತೆ ನಾಳಿದ್ದು ಅಂದ್ರೆ 7ನೇ ತಾರೀಕು ತಾವೇನ್ ಹೆದ್ದಾರಿ ಬಂದ್ ಮಾಡ್ತೀವಂದ್ರಿ, ಆವತ್ತು ಕಾರ್ಖಾನೆಗಳ ಮಾಲೀಕರ ಜೊತೆ ಮಾತುಕತೆ, ಅದಾದ ಮೇಲೆ DC SP ಅಭಿಪ್ರಾಯ. ಅಂದ್ರೆ ಬರೋಬ್ಬರಿ 4-5 ದಿನ ಕಳೆಯವ್ರಿ. ಸಮಯ ಖರೀದಿ ಮಾಡುವಂತಹ ಒಂದು ಇದಕ್ಕೆ ಬಂದಿದ್ದಾರೆ HK Patil.
ಬಹಳ ಒಳ್ಳೆ ವಿಚಾರ. ಅವರು ಕೂಡ NH4 ಮ್ಯಾಗ ಏನ್ ನಾವು ನ್ಯಾಷನಲ್ ಹೈವೇ ಮ್ಯಾಗ ಸ್ಟ್ರೈಕ್ ಮಾಡ್ತೀವಿ, ಅಲ್ಲೇ ಬಂದಲ್ಲೇ ಹೈವೇ ಮ್ಯಾಗ ನಮ್ಮ ನಿರ್ಧಾರ ತಿಳಿಸ್ಲಿ, ಹೋರಾಟ ಹಿಂದೆ ತಗೊಳ್ತೀವಿ. ಅದ್ರ ಹೋರಾಟ ನಿರಂತರ ಇರ್ತದ.
ಆದ್ರ ನಾಳೆ ಎಷ್ಟು ಗಂಟೆ ಒಳಗಡೆ ಅವರು ತಮ್ಮ ಒಂದು ನಿರ್ಧಾರ ಹೇಳ್ಬೇಕ್ರಿ.
ಸಾಯಂಕಾಲ 7 ಅಥವಾ 8 ಗಂಟೆ ಒಳಗಡೆ ಹೇಳಬೇಕು. ಹೇಳದೇ ಇದ್ರೆ ನಮ್ಮ ಹೋರಾಟ ನಿರಂತರ ಇರ್ತದ. ರಾಷ್ಟ್ರ ನಾವು 3500 ಕೇಳಿವಿ, ಅವ್ರು 3200 ಬಂದಾರ.
ಏನ್ ನಿರ್ಧಾರ ಹೇಳ್ಬೇಕ್ರಿ ನಿಮ್ಗ?
ಒಂದ್ ಸ್ವಲ್ಪ ಹಿಡಿದಂದ್ರೆ ಒಂದ್ ಸ್ವಲ್ಪ ಕಡಿಮೆ ಮಾಡಬೇಕು, ನಾವು ಹೆಚ್ಚಿಗೆ ಮಾಡ್ಕೊಂಡು ಇದಾಗ್ಬೇಕಲ್ಲ.
ಅಂದ್ರೆ 3500 ಅಥವಾ 3300ರಿಂದ 3500 ಒಳಗ.
ಒಂದು 3400 ಮೇಲ್ಗಡೆ ಆದ್ರೆ ನಮ್ಮೊಂದು ಒಪ್ಪಿಗೆ ಅದ ಅಂತ ಅಷ್ಟೇ.
ಸೊ ಅದು ಹೇಳಿದ್ರೆ ಮಾತ್ರ ಹೋರಾಟ ಹಿಂದ್ ತಕ್ಕೋತೀರಿ, ಅದು ಇಲ್ಲದೆ ಬೇರೆ ಮತ್ತೆ ಏನಾದ್ರೂ ಹೇಳಿದ್ರ ಸರ್?
100% ಮೇಡಮ್. ಬೇರೆ ಯಾವುದೇ ಮಾರ್ಗ ಇಲ್ಲ. 3 ಲಕ್ಷ ಜನ ಬಂದದ. ಹೈವೇ ಬಂದ್ ಮಾಡಿದ್ರೆ 10 ಲಕ್ಷ ಜನ ಬರ್ತದ. ಇಡೀ ರಾಜ್ಯವನ್ನ ಸಂಪೂರ್ಣವಾಗಿ ಬಂದ್ ಮಾಡ್ತಕ್ಕಂಥ ತಾಕತ್ತು ಗುರ್ಲಾಪುರದೊಳಗದ.
6ನೇ ತಾರೀಕು ಸಂಜೆ 7 ಗಂಟೆ ಒಳಗಡೆ ನಿರ್ಧಾರ ಹೇಳಲಿಲ್ಲ ಅಂದ್ರೆ 7ನೇ ತಾರೀಕು ಇಡೀ ರಾಜ್ಯ ಬಂದ್ ಮಾಡ್ತೀರಿ.
ಸಂಪೂರ್ಣ ಬಂದ್ ಆಗ್ತದೆ. ಈಗಾಗಲೇ ಬಂದ್ ಆಗ್ಯದ. ನಾವು ಕರೆ ಕೊಟ್ಟಿಲ್ಲ, ಬಂದ್ ಆಗ್ಯದ. ಕರೆ ಕೊಟ್ಟಿವಿ ಅಂದ್ರೆ ಇಡೀ ರಾಜ್ಯ ಸಂಪೂರ್ಣ ಬಂದ್ ಆಗ್ತದೆ.
ಎಲ್ಲೆಲ್ಲಿ ಹೆದ್ದಾರಿ ಬಂದ್ ಮಾಡ್ತೀರಿ?
ಹತ್ತರಿಗೆ ಹತ್ರ ಬಂದ್ ಮಾಡ್ತೀವಿ, ಬೈಲಹೊಂಗಲ್ ಮಾಡ್ತೀವಿ, ಧಾರವಾಡ ಮಾಡ್ತೀವಿ, ಹಾವೇರಿ ಮಾಡ್ತೀವಿ, ಶಿವಮೊಗ್ಗ ಮಾಡ್ತೀವಿ, ದಾವಣಗೆರೆ ಮಾಡ್ತೀವಿ. ರಾಜ್ಯದ ಎಲ್ಲಾ ಜಿಲ್ಲೆ ಆಲ್ಮೋಸ್ಟ್ ಎಲ್ಲಾ ಕಡೆ ನಾವು ಬಂದ್ ಮಾಡ್ತೀವಿ.
ಎದಕ್ ಬಂದಿದ್ರಿ ಹಂಗಾದ್ರೆ ಇವತ್ತು ಪಾಟೀಲ್ರು?
ಅದ್ರ ಜೊತೆಗೆ ಮಹಾರಾಷ್ಟ್ರ ಕೂಡ ನಮ್ಗೆ ಸಹಕಾರ ಕೊಟ್ಟದ. ಮಹಾರಾಷ್ಟ್ರ ಸಂಪೂರ್ಣ ಬಂದ್ ಮಾಡ್ತೀನಿ ಅಂತ ರಾಜ ಪಾಟೀಲ್ ರಾಗ ಸುಮ್ಮನೆ ಭೇಟಿಯಾಗಿ ಹೋಗ್ಲಿಕ್ಕೆ, ಸರ್ಕಾರ ಸಂದೇಶ ಕೊಡ್ಲಿಕ್ಕೆ ಬಂದಿಲ್ಲ.
ಹಾಗಾದ್ರೆ ಎದಕ್ ಬಂದಿದ್ರಿ ಅವ್ರು?
ಇದನ್ನ ಸರಿ ಮಾಡಿ ಏನಾದ್ರೂ ಎಬ್ಬಿಸ್ಬೇಕಂತ ಬಂದಿದ್ರು. ಅದೇ ನಡೆಯಂಗಿಲ್ಲ ರಾಜಕಾರಣ ಇಲ್ಲಿ.
ಅಲ್ರಿ, ಗದಗ HK Patil ಬಂದಾರ, ನಿಮ್ಮ ಸಚಿವರು ಎಲ್ಲದಾರ್ರಿ? ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ ಸತೀಶ್ ಜಾರಕಿಹೊಳಿ.
ಅವರೆಲ್ಲ ಬ್ರೆಜಿಲ್, ಅವ್ರು ಏನೋ ವಿದೇಶಕ್ಕೆ ಹೋಗ್ಯಾರ ಅಂತ ಸುದ್ದಿ ಬರಾಕತ್ತದ, ವಾಪಸ್ ಬರ್ತಾರಲ್ಲ ಡೌಟ್ ಅದ ನನಗೆ.
ಈಗ ರಾಜ್ಯದ ಜನತೆಗೆ ಆ ಸಚಿವರಿಗೆ ಏನಾದ್ರೂ ತಾವು ಸಂದೇಶ ಕೊಡೋಕ್ ಇಷ್ಟಪಡ್ತೀರಾ?
ಅವ್ರಿಗೇನು ಸಂದೇಶ ಕೊಡ್ಲಿಕ್ಕೆ ಏನಿಲ್ಲ, ಅವರ ರೈತರ ಪಾಲಿಗೆ ಸತ್ತಂಗ ಆಗ್ಯಾರ, ನಮ್ಮ ಪರವಾಗಿಲ್ಲ.
ಅವ್ರ ಹೆಸರು
ಸತೀಶ್ ಜಾರಕಿಹೊಳಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರೈತರ ಪರವಾಗಿ ಸತ್ತಂಗ ಜೀವನ ಮಾಡಾಕತ್ತಾರ. ದಯವಿಟ್ಟು ಬಂದು ಘೋಷಣೆ ಮಾಡ್ರಿ, ಹೋರಾಟ ಹಿಂದೆ ತಕ್ಕೊಳ್ತೀವಿ ನಾವು.
ಹಾಗಾದ್ರೆ ಮುಖ್ಯಮಂತ್ರಿಗಳ ಜೊತೆ ತಾವು ಚರ್ಚೆ ಮಾಡಲ್ಲ?
ಹೋಗಲ್ಲ ಹೋಗಲ್ಲ ಮೇಡಮ್, ಯಾರ ಜೊತೆನೂ ನಾವು ಹೋಗಲ್ಲ, ನಮ್ಮ ಜೊತೆನೂ ಅವ್ರು ಬರ್ಬೇಕು.
ಇವತ್ತು ನಾಳೆ ಹೋರಾಟ ಇರುತ್ತಾ ಅಥವಾ ಮನೆ ಕಳಿಸ್ತೀರಾ ರೈತರನ್ನ?
ಎಲ್ಲಾರು ಇಲ್ಲೇ ಇರ್ತಾರೆ ಮೇಡಮ್, ಊಟ ಮಾಡ್ತಾರ. ತಾವು ಮಾಧ್ಯಮದವರೆಲ್ಲ ಪ್ರಸಾದ ಮಾಡ್ರಿ, ನಮ್ಮ ಜೊತೆ ಸಹಕಾರ ಕೊಡ್ರಿ ಅಂತ ವಿನಂತಿ ಮಾಡ್ಕೊ.
ಇದು ಅಹೋರಾತ್ರಿ ಧರಣಿನ?
ಅಹೋರಾತ್ರಿ ಧರಣಿ ಇರ್ತದೆ.
ನಾಳೆ ಸಿಎಂ ಏನ್ ಮನವಿ ಮಾಡ್ಕೋತೀರಿ?
ಸಿಎಂಗೆ ಮನವಿ ಏನ್ ಮಾಡ್ಕೋತೀವಿ, 3,500 ಕೇಳಿವಲ್ಲ, ಸಚಿವರು HK Patil ಸಾಹೇಬರು, DC ಅವ್ರನ್ನು ಮತ್ತು SP ಅವ್ರನ್ನ ಕರ್ಕೊಂಡು ಮೀಟಿಂಗ್ ಮಾಡ್ರಿ, ಫ್ಯಾಕ್ಟ್ರಿ ಅವ್ರನ್ನ ಕರೀರಿ. ಅವ್ರು ಕೊಡೋಕ್ಕಾಗ್ಲಿಕ್ಕಂದ್ರೆ ನೀವು ಬೆಂಬಲ ಬೆಲೆ ಘೋಷಣೆ ಮಾಡಿ ನಮ್ಗೊಂದು ರೇಟ್ ಘೋಷಣೆ ಮಾಡಿದ್ರಿ ಅಂತಂದ್ರೆ ನಾವು ಹೋರಾಟ ಸಾಯಂಕಾಲ ಹಿಂದೆ ತಕ್ಕೋತೀವಿ. ಇಲ್ಲಾಂದ್ರೆ ನಾವು ಈಗಾಗಲೇ ಘೋಷಣೆ ಮಾಡಿಬಿಟ್ಟಿವಿ, ಕರ್ನಾಟಕ ಮಹಾರಾಷ್ಟ್ರ ಎರಡೂ ಬಂದ್ ಮಾಡ್ತೀವಿ ಅಂತೇಳಿ. ಅದು ನಿರಂತರ ಇದ್ದೇ ಇರ್ತದೆ
ಉಪ ಉತ್ಪನ್ನಗಳ ಮೇಲೆ 1,000 ರೂಪಾಯಿ ಕೊಡ್ಬೇಕು ರಾಜ್ಯ ಸರ್ಕಾರ ಅಂತ ಕೇಳಿದ್ದೀರಲ್ಲ, ಅದು ಇಮಿಡಿಯೇಟ್ ನಾಳೆನೆ ಅನೌನ್ಸ್ ಮಾಡ್ಬೇಕು. ಅದಕ್ಕೆ ಟೈಮ್ ತಗೊಂಡ್ರೆ ನಡೀತದ ಸರ್.
ಮೇಡಮ್. ಅದಕ್ಕೆ ಹೇಳ್ತೀನಿ ಸಂದೇಶ, ಅಧಿವೇಶನದೊಳಗೆ 10ರಿಂದ 20 ಲಕ್ಷ ಜನ ನಮ್ಮ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗೆ 20 ಲಕ್ಷ ಜನ ಅಧಿವೇಶನದೊಳಗೆ ಸೇರಿ ಹೈವೇ ಬಂದ್ ಮಾಡಿ ಸರ್ಕಾರದ ಪ್ರತಿಯೊಬ್ಬ ಶಾಸಕರು ಸಚಿವರು ಅಧಿವೇಶನಕ್ಕೆ ಹೋಗ್ಲಾರ್ದಂಗೆ ತಡೆದು ಅಲ್ಲಿ 1,000 ರೂಪಾಯಿ ತಗೊಂತೀವಿ. ಇಲ್ಲೆಲ್ಲ ನಡೀತದ.
ಅಂದ್ರೆ ಅದು ತಡ ಆದ್ರೆ ನಡೀತೈತಿ, ಆದ್ರೆ 3,500 ನಾಳೆ ಸಂಜೆ 7 ಗಂಟೆ.
3,500 ನಾಳೆ ಬೇಕೇ ಬೇಕು, ಬೇಕೇ ಬೇಕು, 100ಕ್ಕೆ 100 ಬೇಕೇ ಬೇಕು. ಅದ್ರೊಳಗೆ ಏನು ಹಿಂದಿನ ಮಾತಿಲ್ಲ.
Rajashekhar Hiremath, KMM news, Belagavi.